ಹಾಂ, ಸರಿ. ಭಟ್ಕಳದಲ್ಲಿ ನಡೆಯುತ್ತಿರುವಂತಹ ಹಲಸಿನ ಮೇಳಕ್ಕೆ ಬರ್ತಾ ಇದ್ದೇವೆ. ನನ್ನೊಟ್ಟಿಗೆ ಸೂರಿ ಭಟ್ರು ಮತ್ತು ಗುರು ಹೆಗಡೆಯವರಿದ್ದಾರೆ.
ಗಣೇಶ.
ಇಂತಹ ಜೋರು ಮಳೆಯಲ್ಲೂ ಕೂಡ ಹಲಸಿನ ಹಣ್ಣು ಮೇಳದಲ್ಲಿ ಜನ ತುಂಬಿ ತುಳುಕ್ತಾ ಇದ್ದಾರೆ.
ಗಂಧ ಪರಿಮಳ ಮನೆಗೆ bedsheet, rug, curtain, sofa set, bed.
Kidney ಸ್ಟೋನಿಗೆಲ್ಲ ಒಳ್ಳೆ ಪ್ರಾಡಕ್ಟ್ಗಳುಂಟು.
ಯಾವುದು?
ಕಿಡ್ನಿ ಸ್ಟೋನಿಗೆ, ಥೈರಾಯ್ಡ್, ಜಾಯಿಂಟ್ ಪೈನಿಗೆ, BP, ಶುಗರಿಗೆ ಉಂಟು.
BP, sugar. ಬರ್ತೇವೆ, ಬರ್ತೇವೆ, ಒಂದ್ಸಲ ಬರ್ತೇವೆ, ಒಂದ್ಸಲ ನೋಡ್ಕೊ ಬರ್ತೇವೆ.
ಕಬಾಬು.
ಓಹೋ, ಎಲ್ಲ ಹಲಸಿನಕಾಯಿ ಇದೆ ಇವು. ಎಲ್ಲಿ, ಕುಂದಾಪುರವಾ? ಭಟ್ಕಳದಲ್ಲಿ ನಡೆಯುವಂಥ ಹಲಸಿನ ಮೇಳಕ್ಕೆ ನಾವೀಗ ಬಂದಿದ್ದೇವೆ. ಇವೆಲ್ಲ ಹಲಸಿನ ಹಣ್ಣಿನ ತಿಂಡಿಗಳ?
ಹಲಸಿನ ಕಬಾಬು, ಹಲಸಿನ ಮುಳ್ಕ, ಹಲಸಿನ ಜಾಮು, ಹಲಸಿನ ಬೀಜ ಹಾಕಿ ಪತ್ರೊಡೆ, ಹಲಸಿನ ಸೀರಾ, ಹಲಸಿನ ಕೇಕ್, ಹಲಸಿನ ಮಂಚೂರಿ, ಹಲಸಿನ ಕಡಬು, ಹಲಸಿನ ಪಲಾವು, ಹಲಸಿನ ಸೋಳೆ ಬೋಡಿ.
ಸರಿ. ಇದು ಹಲಸಿನ ಹಣ್ಣಿನ ಜಿಲೇಬಿಯಾ? ಅಲ್ಲ, ತಿನ್ನೋದಿಲ್ಲ, ಸುಮ್ಮನೆ ಕೇಳಿದ್ದೇವೆ. ಬರ್ತೇವೆ, ಮತ್ತೆ ಬರ್ತೇವೆ.
ಕಾಸು ಇರುವ ಒಂದ್ಸರಿ ನೋಡಿ.
ಒಂದು ಸಲ ಎಲ್ಲ ನೋಡಿ ಹೋಗ್ತೇವೆ. ಏ, ನಂಗೆ ತಗೊಳವ, ನಾ ಬತ್ತೆ. ನೋಡು, ಕೋಳಿ ಕೊಡುವುದೆಲ್ಲ ಇದ್ದು. ಹಾಂ, ಗಿಡ. ಹಾಂ.
ಇದೊಂದು ಎರಡು ತಗೊಳ, ಕಾಲು ಒರೆಸುವಂಥದ್ದು.
ನಮ್ಮಲ್ಲಿ ಮಾಡ್ತಾ ನಮ್ಮಲ್ಲಿ ಮಾಡ್ತದೆ ವೀಣೆ.
ಹಾಂ. ಹೇಳ್ತೀನಿ.
ಹಳೆ ಬಟ್ಟೆ ಕಂಪ್ಲೀಟ್ ನೆನ್ಕೊಂಡು.
ನಮ್ಮನೆಯಿಂದ ತಗೊಳ್ಳ ಇವತ್ತಿಗೆ.
ಹಾಂ, ಕಾಲ್ಪತ್ತಿ ಚಿಕ್ಕು.
ಚಿಕ್ಕು ಗಿಡ ಇದೆ, ಮಾವಿನ ಗಿಡ ಇದೆ, ಬಾಂಬೆ ನೆಲ್ಲಿ ಇದೆ, ಗುಲಾಬಿ ಗಿಡ ಇದೆ, ಹೂವುಗಳ ಎಲ್ಲ ಹೂವುಗಳು ಇದ್ದಾವೆ.
ಗುಲಾಬಿ ಗಿಡ ಇದೆ. ಸರ್ವ ಋತು ಮಾವಣ.
ಇಂಥ ಜೋರು ಮಳೆಯಲ್ಲಿಯೂ ಕೂಡ ಹಲಸಿನ ಮೇಳ ಜಬರ್ದಸ್ತಾಗಿ ನಡೀತಾ ಇದೆ. ಗಿರಾಕಿಗಳು ಕಡಿಮೆ. ಕೆಂಪು ಹಲಸು, ಗಮ್ಲೆಸ್ಸು, ಜಾಕ್ ಫ್ರೂಟು, ಲಿಂಬೆ. ಇವತ್ತು ನಾಳೆ ನಾಡಿದ್ದು 3 ದಿವಸ ಇದೆ. ಮಾವಿನ ಹಣ್ಣುಗಳು ಇದ್ದಾವೆ.
ಎಷ್ಟು? 26, 27. ನೋಡಿದ ಸರ್.
ಒಳ್ಳೆ ಚೆನ್ನಾಗುಂಟು ಸರ್. ಹಾಫ್ ಕೆಜಿ 150.
ಇದು ಯಾವ ಹಲಸು ಇವರೇ?
ಚಂದ್ರ ಸರ್.
ಚಂದ್ರ ಹಲಸು. ಈ ನಮ್ಮ ಕಡೆ ಚಂದ್ರ ಬೊಕ್ಕೆ ಹೇಳ್ತೇವೆ, ಅದೇ ಅಲ್ವಾ?
Same same same.
Okay okay. ನಿಮ್ಮದು ಎಲ್ಲಿ ಊರಲ್ಲಿ?
ಸಕ್ಕರೆ ನಾಡು ನಮ್ದು ಸಾಸ್ತಾನ, ಉಡುಪಿ.
ಊರಲ್ಲಿ ಸಾಸ್ತಾನ, ಉಡುಪಿ, ಪಾಕಿಸ್ತಾನ.
ಸಾಸ್ತಾನ, ಸಾಸ್ತಾನ, ಸಾಸ್ತಾನ. ನೀವು ಮಿಸ್ಟಾಗಿ ಹೇಳ್ಬಾರ್ದು.